ನನ್ನ ಗುರುಗಳಾದಂತಹ ಕೊರಗಿ ವೆಂಕಟೇಶ್ವರ ಉಪಾಧ್ಯಾಯರು ಆವತ್ತು ಒಂದು ಮಾತು ಹೇಳಿದರು, ಪೂಜ್ಯ ಹೆಗ್ಗಡೆಯವರ ಊರು ಧರ್ಮಸ್ಥಳ, ಇಡೀ ಭಾರತ ದೇಶವೇ ಅವರ ಕರ್ಮಸ್ಥಳ ಅಂತ ಒಂದು ಮಾತನ್ನಾಡಿದರು. ಆ ಮಾತು ಸಾಕ್ಷಾತ್ಕಾರಕೊಂಡ ಬಗೆ ಏನು ಅನ್ನುವುದನ್ನು ಡಾಕ್ಟರ್ ಮೋಹನ ಆಳ್ವ ಅವರು ನಿಮ್ಮ ಮುಂದೆ ಈಗಾಗಲೇ ತೆರೆದಿಟ್ಟಿದ್ದಾರೆ. ಪೂಜ್ಯರು ಯಾವತ್ತೂ ಒಂದು ಮಾತು ಹೇಳುತ್ತಾರೆ, ಯಾವುದೇ ಸಂಭ್ರಮದ ಘಳಿಗೆಗಳಲ್ಲೂ ಕೂಡ ನನ್ನ ಬಗ್ಗೆ ಹೇಳಬೇಡಿ, ಕ್ಷೇತ್ರದ ಬಗೆಗೆ ಹೇಳಿ, ಕ್ಷೇತ್ರದಿಂದ ಮಾಡಿದ ಸಾಮಾಜಿಕ ಕಾರ್ಯಗಳ ಬಗ್ಗೆ ಹೇಳಿ ಅಂತ ನಮಗೆ ತಿಳಿ ಹೇಳುತ್ತಾ ಬರ್ತಾರೆ. ಅಂದ್ರೆ ಇಲ್ಲಿ ತಾನು ನಿಮಿತ್ತ ಮಾತ್ರ ಅನ್ನುವುದನ್ನು ಅವರು ಅಡಿಗಡಿಗೂ ಸಾರುತ್ತಾ ಬಂದವರಿದ್ದಾರೆ. ಕಾರಣ ಇಷ್ಟೇ, ಕ್ಷೇತ್ರದಿಂದ ಇಷ್ಟೆಲ್ಲ ಸೇವೆಗಳು ನಡೆಯಿತಲ್ಲ, ಇದು ಹೇಗೆ ಸಾಧ್ಯ ಆಯಿತು ಅನ್ನುವಂತಹ ಪ್ರಶ್ನೆಗೆ ಅವರು ಕೊಟ್ಟ ಉತ್ತರ, ಇದು ನಾನು ಮಾಡಿದ್ದಲ್ಲ, ಇದು ನಮ್ಮ ಕೆಲಸ ಅಲ್ಲ, ಇದನ್ನು ದೇವರ ಸೇವೆ ಅನ್ನುವ ಭಾವದಿಂದ ಮಾಡಿದ್ದೇವೆ. ನೆನಪಿರಲಿ, ಕ್ಷೇತ್ರದಿಂದ ನಡೆಯುತ್ತಿರುವ ಎಲ್ಲ ಸಮಾಜಮುಖಿ ಕಾರ್ಯಗಳೆಂದರೆ ಅದು ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಮತ್ತು ಧರ್ಮದೇವತೆಗಳ ವರ್ಚಸ್ಸನ್ನು ಸಮಾಜಮುಖಿಯಾಗಿ ಹರಿಯಬಿಟ್ಟದ್ದು ಅಂತ ಹೇಳಿದವರು ಪೂಜ್ಯರು. ಹಾಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಾಡಿನಾದ್ಯಂತ ನಡೆಸಲ್ಪಡುತ್ತಿರುವಂತಹ ಈ ಸತ್ಕಾರ್ಯಗಳೇನಿವೆ, ಇದು ಎಲ್ಲವೂ ಭಗವಂತನ ಅನುಗ್ರಹ ಅಂತ ಭಾವಿಸ್ತಾ ಧರ್ಮಕ್ಷೇತ್ರಗಳಲ್ಲಿ ನಿಮ್ಮದೇ ಆದಂತಹ ಸೇವೆಯನ್ನು ಸಲ್ಲಿಸಿರುವ ಮಹನೀಯರು ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದೀರಿ. ನಾನು ಅಂದುಕೊಳ್ಳುತ್ತೇನೆ, ಬಹುಶಃ ನಾವೆಲ್ಲ ಇವತ್ತು ಯಾಕೆ ಇಲ್ಲಿ ಧರ್ಮಸ್ಥಳದಲ್ಲಿ ಸೇರಿದ್ದೇವೆ ಅಂತ ಕೇಳಿದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಮ್ಮ ಕ್ಷೇತ್ರಗಳಿಗೆ, ನಮ್ಮ ಊರಿಗೆ ಒದಗಿ ಬಂದ ಸಹಾಯ ಎಂಥದ್ದು, ಮಾರ್ಗದರ್ಶನ ಎಂಥದ್ದು, ಆ ಮೂಲಕ ನಾವು ನಮ್ಮನ್ನು ಎತ್ತರಿಸಿಕೊಂಡ ಬಗೆ ಹೇಗೆ ಅಂತ ಆತ್ಮಾವಲೋಕನ ಮಾಡದ ಈ ಜಗತ್ತಿನಲ್ಲಿ ನಮಗೊಂದು ಸ್ಥಾನಮಾನವನ್ನು ಕಲ್ಪಿಸುವುದಕ್ಕೆ ಕಾರಣವಾದಂತಹ ಶ್ರೀ ಕ್ಷೇತ್ರಕ್ಕೆ ಧನ್ಯವಾದ ಹೇಳಬೇಕು. ಅದರ ಜೊತೆಗೆ ಕ್ಷೇತ್ರದ ಜೊತೆಗೆ ನಮ್ ನಮಗಿದ್ದಂತಹ ಸಂಬಂಧ ಇದು ನಿರಂತರವಾಗಿ ಇನ್ನು ಮುಂದಕ್ಕೂ ನಡೀತಾ ಇರಬೇಕು, ಸಾಗುತ್ತಾ ಇರಬೇಕು. ಇಲ್ಲಿ ಯಾವುದೇ ಘಟನೆಗಳು ಕೂಡ ನಮ್ಮ ಸಂಬಂಧವನ್ನ ವಿಚ್ಛಿದ್ರಗೊಳಿಸಬಾರದು ಅಂತ ಸ್ವಾಮಿಯಲ್ಲಿ ಪ್ರಾರ್ಥಿಸುವುದಕ್ಕೆ ನೀವೆಲ್ಲ ಬಂದಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಬಹುಶಃ ಪ್ರಾರ್ಥನೆಗೆ ಬಹಳ ದೊಡ್ಡ ಶಕ್ತಿ ಇದೆ ಅಂತಾದ್ರೆ ಆ ಸ್ವಾಮಿಯ ಗರ್ಭಗುಡಿಯ ಮುಂಭಾಗದಲ್ಲಿ ನಿಂತು ಪ್ರಾರ್ಥಿಸಿದ್ದೇವಲ್ಲ, ನಮ್ಮ ಮಾತುಗಳನ್ನು ಮಂಜುನಾಥ ಕೇಳಿಸಿಕೊಳ್ಳುತ್ತಾನೆ. ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಮಾತಿನ ಮಂಟಪದಿಂದ ನಿರ್ಗಮಿಸಿದ್ರೆ ಆಸ್ತಿಕ ಬಂಧುಗಳು ಪಕ್ಕನೆ ಓಡೋಡಿ ಬಂದು ಹೇಳ್ತಾರೆ, ಮಂಜುನಾಥನ ಬಗೆಗೆ ಮಾತನಾಡಿದ್ರಲ್ಲ ಅಂತ. ಒಂದು ಘಟನೆಯನ್ನು ನಿಮ್ಮ ಮುಂದೆ ನಾನು ಉಲ್ಲೇಖ ಮಾಡಬೇಕು. ಇವತ್ತಿಗೆ ಎಲ್ಲೋ ಒಂದು ಕೌಟುಂಬಿಕ ಸಂಘರ್ಷ ಏರ್ಪಡಿತು, ಇಲ್ಲ ನಮ್ಮ ನಮ್ಮ ನಡುವೆ ವಿವಾದ ಬಂತು, ಕೌಟುಂಬಿಕದಲ್ಲಿ ಏಳಿಗೆ ಇಲ್ಲ ಅಂತ ಪ್ರಶ್ನಾಚಿಂತನೆ ಮಾಡಿದ್ರೆ ಪ್ರಶ್ನಾಚಿಂತನೆಯಲ್ಲಿ ಕಂಡು ಬಂತು, ನಿಮಗೆ ವಾಗ್ದೋಷಗಿದೆ, ಧರ್ಮಸ್ಥಳಕ್ಕೆ ಹೋಗಿ ನೀವು ವಾಕ್ ತೀರ್ಮಾನ ಮಾಡಿ ಬನ್ನಿ ಅಂತ ಹೇಳ್ತಾರೆ. ಆ ಹೊತ್ತಿಗೆ ಅಲ್ಲೇ ಇರುವಂತಹ ಕುಟುಂಬದ ಹಿರಿಯ ಎದ್ದು ನಿಂತು ತಲೆಗೊಂದು ಮುಂಡಾಸು ಕಟ್ಟಿ ಕೈಯಲ್ಲಿ ಕಾಣಿಕೆ ಹಿಡಿದು, ಪ್ರಭೋ ಮಂಜುನಾಥ, ನಿನ್ನ ಅನುಗ್ರಹದಿಂದ ನಮ್ಮ ಕುಟುಂಬದ ದೋಷ ನಿವೃತ್ತಿ ಆಗುತ್ತದೆ ಅಂತ ಕಂಡು ಬಂದಿದೆ. ನಮ್ಮ ದೋಷಗಳನ್ನು ದೂರ ಮಾಡಿ ಕುಟುಂಬದಲ್ಲಿ ಏಕತೆಯನ್ನು ಅನುಗ್ರಹಿಸಬೇಕು ಅಂತ ಪ್ರಾರ್ಥಿಸಿದ ಗಳಿಗೆಗೆ ನಮ್ಮ ಸಂಕಟಗಳನ್ನು ದೂರ ಮಾಡಿ ಲೋಕಾನುಗ್ರಹ ಮಾಡಿದ ಸ್ವಾಮಿಯ ಸನ್ನಿಧಾನದಲ್ಲಿ ಸೇರಿದ್ದೇವಲ್ಲ ನಾವು. ಇದಕ್ಕೆ ಹೇಳ್ತಾ ಇರುವುದು, ನಾವು ನಮ್ಮ ಮನೆಯ ಅಂಗಳದಲ್ಲಿ ನಿಂತು ಆಡಿದ ಮಾತನ್ನು ಗರ್ಭಗುಡಿಯಲ್ಲಿ ಕುಳಿತಂತಹ ಸ್ವಾಮಿಯು ಧರ್ಮದೇವತೆಗಳು ಕೇಳಿ ನಡೆಸಿಕೊಡ್ತಾರೆ ಅಂತಾದರೆ ನಮ್ಮ ಹೆಜ್ಜೆ ಹೆಜ್ಜೆಗೆ ಬೆಂಗಾವಲಾದ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ಮಾಡಿದ ಸಂಕಲ್ಪ ಸುಳ್ಳಾಗುವುದಕ್ಕೆ ಹೇಗೆ ಸಾಧ್ಯ? ಆ ಕಾರಣಕ್ಕೆ ಸಂಕಲ್ಪಬದ್ಧರಾಗುವುದಕ್ಕೆ ನಾವಿಲ್ಲಿ ಜೊತೆಯಾಗಿದ್ದೇವೆ. ಗಮನಿಸಬೇಕು, ಪೂಜ್ಯ ಕಾವಂದರನ್ನು ಅನೇಕ ಕಾರ್ಯಕ್ರಮಗಳಿಗೆ ಜನ ಬರಮಾಡಿಕೊಳ್ಳುತ್ತಾರೆ. ನೀವು ಬಂದ್ರೆ ಕ್ಷೇತ್ರದ ಸ್ವಾಮಿ ಬಂದಿದ್ದಾರೆ ಅಂತ ಅವ್ರು ಹೇಳುತ್ತಾರೆ. ಒಂದು ನೆನಪಿಟ್ಟುಕೊಳ್ಳಿ, ಅನೇಕ ಬಾರಿ ನಾವು ಕೇಳುತ್ತಾ ಬಂದೆವು, ದೇವಮಾನವ ಅನ್ನುವಂತಹ ಒಂದು ಶಬ್ದ, ಅದಕ್ಕೆ ಅರ್ಥ ಏನು ಅನ್ನುವುದನ್ನು ಪೂಜ್ಯರು ಹೇಳುತ್ತಾರೆ. ಯಾರು ಯಾವ ಮನುಷ್ಯನೂ ಕೂಡ ಈ ಕಾಲದಲ್ಲಿ ದೇವರಾಗುವುದಕ್ಕೆ ಸಾಧ್ಯವಿಲ್ಲ. ದೇವರ ಮತ್ತು ಮನುಷ್ಯನ ಸೇವೆಯ ಮೂಲಕ ದೇವಮಾನವ ಆಗಬಹುದು ಅಂತ ಪೂಜ್ಯ ಹೆಗ್ಗಡೆಯವರು ಹೇಳುತ್ತಾರೆ. ಅದರರ್ಥ ತಾನು ದೇವಮಾನವ ಅಂತ ಅವರು ಹೇಳಿಕೊಂಡದ್ದಲ್ಲ. ಯಾರು ಶ್ರದ್ಧೆಯಿಂದ ದೇವರ ಸೇವೆಯನ್ನು ಮನುಕುಲದ ಸೇವೆಯನ್ನು ಮಾಡುತ್ತಾರೋ ಅವರೆಲ್ಲರೂ ದೇವಮಾನವರಾಗಬಹುದು ಅನ್ನುವಂತಹ ದೊಡ್ಡ ಸಂದೇಶವನ್ನು ಜಗತ್ತಿಗೆ ಕೊಟ್ಟಂಥವರವರು. ಅವರನ್ನು ಕಾರ್ಯಕ್ರಮ ಕರೆದು, ಇವತ್ತು ನೆನಪಿದೆ, ಪ್ರಸಿದ್ಧ ಲಿಂಗಾಯತ ಮಠದಲ್ಲೊಂದು ಕಾರ್ಯಕ್ರಮಕ್ಕೆ ಪೂಜ್ಯರನ್ನು ಆಹ್ವಾನಿಸ್ತಾರೆ ಉದ್ಘಾಟನೆಗೆ. ದೀಪ ಬೆಳಗಿ ಬಂದಂತಹ ಪೂಜ್ಯರು ಹೇಳುತ್ತಾರೆ, ಪೂಜ್ಯ ಸ್ವಾಮೀಜಿಯವರು ಇವತ್ತು ನನ್ನ ಉದ್ಘಾಟನೆಗೆ ಕರೆದಿದ್ದಾರೆ, ನನ್ನ ಕೈಗುಣ ಹೇಗುಂಟು ನೋಡಬೇಕು ಅಂತ. ನಾನೇನಾದರೂ ಉದ್ಘಾಟಿಸಿದ ಕಾರ್ಯಕ್ರಮ ಯಶಸ್ವಿ ಆದರೆ ಅದಕ್ಕೆ ನಾನು ಕಾರಣನಲ್ಲ, ಅದಕ್ಕೆ ಅನುಗ್ರಹ ಮಾಡುತ್ತಾ ಇರುವವರು ಮಂಜುನಾಥ ಸ್ವಾಮಿ ಮತ್ತು ಧರ್ಮದೇವತೆಗಳು ಅಂತ ತನ್ನ ಎತ್ತರವನ್ನು ತನ್ನ ಶ್ರೇಷ್ಠತೆಯನ್ನು ಸ್ವಾಮಿಗೆ ಸಮರ್ಪಿಸಿದವರು ಪೂಜ್ಯ ಕಾವಂತರು. ಹಾಗಿದ್ದರೆ ಈ ಧರ್ಮಕ್ಷೇತ್ರದ ಈ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳಿಂದ ಬಂದ ನಾವು ಇವತ್ತು ಯಾಕೆ ನಿಂತಿದ್ದೇವೆ ಅಂತಂದ್ರೆ, ಕ್ಷೇತ್ರದಿಂದ ಒಂದೆರಡು ಆದರ್ಶಗಳನ್ನು ಒಪ್ಪಿ ಅಂಗೀಕರಿಸಿಕೊಂಡು ಅಂತಹ ಆದರ್ಶಗಳು ನಮ್ಮ ಜೀವನದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬೆಳಗಿ ಬಂದಾಗ ನಾವೆಲ್ಲ ಈ ಕ್ಷೇತ್ರದ ಸಂಬಂಧದಲ್ಲಿ ಮತ್ತೆ ಮತ್ತೆ ಹತ್ತಿರವಾಗುತ್ತೇವೆ ಅನ್ನುವ ಭಾವ ನಮ್ಮನ್ನು ಆವರಿಸಿಕೊಳ್ಳಿ ಅನ್ನುವ ಕಾರಣಕ್ಕೆ ಇಲ್ಲಿ ಬಂದಿದ್ದೇವೆ ಅಂತ ನಾನು ಭಾವಿಸ್ತೇನೆ. ಮೊದಲನೇದು, ಯಾವತ್ತೂ ಕೂಡ ಕ್ಷೇತ್ರದಲ್ಲಿ ಧರ್ಮದರ್ಶಿಗಳು ಯಾಕಿರ್ತಾರೆ ಅಂತ ಕೇಳಿದರೆ ದೇವರ ಮತ್ತು ಭಕ್ತರ ಸೇವೆಗಾಗಿ ಅಂತ. ಪೂಜ್ಯ ಹೆಗ್ಗಡೆಯವರ ಒಂದು ಮಾತಿದೆ, ಈ ಕ್ಷೇತ್ರದಲ್ಲಿ ಭಸ್ಮಧಾರಿಗಳಾಗಿ ಬಂದಂತಹ ಭಕ್ತರನ್ನು ಕಂಡಾಗ ನಮಗೆ ಆ ಭಕ್ತರಲ್ಲಿ ಮನುಷ್ಯ ಕಾಣುವುದಿಲ್ಲ, ಮಂಜುನಾಥ ಕಾಣುತ್ತಾನೆ ಅಂತಂದವರು ಪೂಜ್ಯರು. ಹಾಗಾಗಿ ಕ್ಷೇತ್ರಕ್ಕೆ ಬರುವ ಭಕ್ತರೊಳಗೂ ಭಗವಂತನ ಅಂಶ ಉಂಟು. ಆದ್ರಿಂದಲೇ ಈ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಹೆಚ್ಚು ಅನ್ನದಾನ ನಡೆಯುತ್ತದೋ ಅಷ್ಟು ಕ್ಷೇತ್ರದ ಸ್ವಾಮಿ ಸಂತುಷ್ಟರಾಗುತ್ತಾರೆ ಅಂತ ಹೇಳ್ತಾ ಅನ್ನದಾನವನ್ನು ದೇವರ ಸೇವೆಯಾಗಿ ನಡೆಸಬೇಕು ಅನ್ನುವ ಸಂದೇಶವನ್ನು ಕ್ಷೇತ್ರದಿಂದ ಸಮಾಜಕ್ಕೆ ಕೊಟ್ಟು ನಡೆಸ್ತಾ ಇರುವುದಲ್ಲದೆ, ಅಲ್ಲಲ್ಲಿ ಕೇಳಿ ಬಂದ ಹಾಗೆ ಕೆಲವು ದೇವಸ್ಥಾನಗಳಲ್ಲಿ ನಿತ್ಯ ಅನ್ನ ಸಂತರ್ಪಣೆ ವ್ಯವಸ್ಥೆ ಇರಲಿಲ್ಲ. ಅನ್ನ ಸಂತರ್ಪಣೆ ಯಾವಾಗ ಆರಂಭ ಆಯಿತು ಅಂತ ಕೇಳಿದರೆ ಅವರು ಉತ್ತರಿಸ್ತಾರೆ, ಈ ಕಾರ್ಯಕ್ರಮಕ್ಕೆ ಪೂಜ್ಯ ಹೆಗ್ಗಡೆಯವರು ಬಂದಿದ್ರು, ಬಂದವರು ನಮಗೊಂದು ಮಾತು ಹೇಳಿದ್ದಾರೆ, ಈ ಕ್ಷೇತ್ರದಲ್ಲಿ ಅನ್ನದಾನ ಮಾಡಿ ಕ್ಷೇತ್ರವೃದ್ಧಿ ಆಗುತ್ತದೆ ಅಂತ ಹೇಳಿದ್ದಾರೆ. ಅವರು ಹೇಳಿದ ಮರುದಿನದಿಂದ ನಾವು ಅನ್ನದಾನವನ್ನು ಪ್ರಾರಂಭ ಮಾಡಿದೆವು ಅಂತ ಹೆಮ್ಮೆಯಿಂದ ಬೀಗುತ್ತಾರಲ್ಲ, ಅಂಥದ್ದೊಂದು ಧನ್ಯತೆಯನ್ನು ಕೊಟ್ಟದ್ದು ನಮಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅನ್ನುವುದನ್ನು ಮರೆಯುವುದಾದರೂ ಹೇಗೆ? ಬಂಧುಗಳೇ, ಮಾನವೀಯ ಮೌಲ್ಯಗಳಿಗೆ ಅನೇಕ ಕಥೆಗಳಿವೆ. ಮನುಷ್ಯತ್ವ ಹೇಗಿರಬೇಕು, ನೂರಾರು ಕಥೆಗಳಿವೆ. ಒಂದನ್ನು ಮಾತ್ರ ಉಲ್ಲೇಖ ಮಾಡುತ್ತೇನೆ. ಬಹು ವರ್ಷಗಳ ಹಿಂದೆ ಈ ಕ್ಷೇತ್ರದ ಪರಿಸರದಲ್ಲಿ ಬಂದಂತಹವರು ಯಾರೋ ಒಂದು ಹೆಣ್ಣು ಮಗುವನ್ನು ಬಿಟ್ಟು ಹೋಗ್ತಾರೆ. ಬೆಳಗದ್ದು ನೋಡಿದ್ರೆ ದೇವಸ್ಥಾನದ ವಾತಾವರಣದಲ್ಲಿ ಒಂದು ಅನಾಥ ಹೆಣ್ಣು ಮಗು ಒಳ್ಳುತ್ತದೆ. ಬಂದು ಪೂಜ್ಯರಿಗೆ ವಿಷಯವನ್ನು ಮುಟ್ಟಿಸ್ತಾರೆ. ಕ್ಷೇತ್ರದಲ್ಲಿ ದುಡಿಯುತ್ತಿರುವಂತಹ ಒಬ್ಬ ಸಿಬ್ಬಂದಿಗೆ ಮಕ್ಕಳಿರಲಿಲ್ಲ. ಅವ್ರೇನ್ ಮಾಡ್ತಾರೆ ಅಂತಂದ್ರೆ, ಆತನನ್ನು ಕರೆದು ಈ ಹೆಣ್ಣು ಮಗುವನ್ನು ಅವರ ಕೈಗಿತ್ತು, ಈ ಮಗುವನ್ನು ಸಾಕು, ಅವಳು ನಿನ್ನ ಬದುಕಿಗೆ ಬೆಳಕು ಕೊಡುವಳಾಗುತ್ತಾಳೆ ಅಂತ ಆಶೀರ್ವಾದ ಮಾಡಿ ಕಳಿಸ್ತಾಳೆ. ಇವತ್ತಿಗೆ ಆ ಹೆಣ್ಣು ಮಗಳು ಇದೇ ಪರಿಸರದಲ್ಲಿ ಬೆಳೆದು ಬಾಳಿ ಮದುವೆಯಾಗಿ ತನ್ನ ಸಂಸಾರದ ಜೊತೆ ಜೀವನ ಮಾಡುತ್ತಾ ಕ್ಷೇತ್ರದ ಸೇವೆಯಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡು ಪ್ರತಿದಿನ ಬೆಳಗಾದರೆ ಮಂಜುನಾಥ ಸ್ವಾಮಿಗೆ ಕೈ ಮುಗೀತಾಳಲ್ಲ. ಹಾಗಿದ್ರೆ ಈ ಪ್ರಪಂಚದಲ್ಲಿ ನನಗೆ ನಾಥರಿಲ್ಲ ಅಂತ ಕೊರಗಿದವರಿಗೆ ಮಂಜುನಾಥ ಮನುಷ್ಯ ರೂಪದ ಒಡೆಯನಾಗಿ ಅನುಗ್ರಹ ಮಾಡುತ್ತಾನೆ ಅನ್ನುವುದನ್ನು ನಾವು ಕಲ್ಪಿಸುವುದು ಹೇಗೆ, ಏನು, ಯಾಕೆ ಅನ್ನುವುದೊಮ್ಮೆ ಅರ್ಥೈಸಿಕೊಳ್ಳಬೇಕಲ್ಲ. ಹಾಗಾಗಿ ಧರ್ಮಕ್ಷೇತ್ರಗಳಲ್ಲಿ ದುಡಿಯುತ್ತಿರುವಂತಹ ನಾವು ನೊಂದವರಿಗೆ ಆಶ್ರಯವಾಗಬೇಕು ಅನ್ನುವ ಸಂದೇಶವನ್ನು ಶ್ರೀ ಕ್ಷೇತ್ರದಿಂದ ಪಡೆಯಲಾಯಿತು. ಬಂದವರಿಗೆ ಹೊತ್ತಿನ ಹಸಿವಿಗೆ ತುತ್ತು ಅನ್ನವನ್ನು ನೀಡುವುದರ ಮೂಲಕ ಯಾರು ಶ್ರದ್ಧೆಯಿಂದ ಅದನ್ನು ಭಗವಂತನ ಸೇವೆ ಅಂತ ಯೋಚನೆ ಮಾಡುತ್ತಾರೋ ಅಂತಹ ಸತ್ಕರ್ಮಗಳನ್ನು ಮಾಡುವ ಮನೆ ಮನೆಯು ಮನಸ್ಸು ಮನಸ್ಸು ಕೂಡ ಧರ್ಮಸ್ಥಳವಾಗುತ್ತದೆ ಅನ್ನುವ ಸಂದೇಶವನ್ನು ಈ ನೆಲದಿಂದ ಕೊಡಲಾಯಿತು. ಧರ್ಮದರ್ಶಿಗಳಾದಂಥವರಿಗೆ ದೇವರ ಸೇವೆ ಮಾಡುತ್ತಾ ಬರುವ ಭಕ್ತರ ಬಗ್ಗೆ ಎಷ್ಟು ಕಾಳಜಿ ಇರಬೇಕು ಅನ್ನೋದಕ್ಕೆ ಒಂದು ಸನ್ನಿವೇಶವನ್ನು ನಿಮ್ಮ ಮುಂದೆ ಹೇಳಬೇಕು. ಆವತ್ತೊಂದು ದಿನ ಉತ್ತರ ಕರ್ನಾಟಕದ ಒಬ್ಬರು ಭಕ್ತರು ಕ್ಷೇತ್ರಕ್ಕೆ ಬರ್ತಾರೆ. ಬಂದವರೇ ಹೇಳಿದ್ರು, ನಮಗೆ ಇನ್ನೂರ ಐವತ್ತು ಪ್ರಸಾದದ ಕಾಯಿಗಳನ್ನ ನೀವು ಕೊಡಬೇಕು ಅಂತ. ನಮ್ಮ ಪಾರ್ವತಿಗಾರರಾದ ಲಕ್ಷ್ಮೀನಾರಾಯಣರು ಅವರನ್ನು ಸೀದಾ ಬೀಡಿ ಕರ್ಕೊಂಡು ಬರ್ತಾರೆ. ಪೂಜ್ಯ ಹೆಗ್ಗಡೆಯವರ ಮುಂದೆ ನಿಲ್ಲಿಸಿದಾಗ ಕೇಳ್ತಾರೆ ಪೂಜ್ಯರು, ಏನು ಇನ್ನೂರ ಐವತ್ತು ಪ್ರಸಾದ ಕಾಯಿ ಕೊಡಬೇಕು? ಇಲ್ಲ, ಬೇಕಾದ್ರೆ ಐದು ತಕೊಂಡು ಹೋಗು, ಹೆಚ್ಚು ಕೊಡುವುದಕ್ಕಾಗುವುದಿಲ್ಲ ಅಂತ ಕಳಿಸಿಬಿಟ್ರು. ಮರುಕ್ಷಣ ಸಮೀಪಕ್ಕೆ ಹೋದ ನಾನು ಕೇಳಿದೆ, ಯಾಕೆ ಕೊಡಬಾರದು ಸ್ವಾಮಿ? ಏನಂದ್ರು ಗೊತ್ತಾ? ಅವನಿವತ್ತು ಇನ್ನೂರ ಐವತ್ತು ಪ್ರಸಾದದ ಕಾಯಿಗಳನ್ನು ತಗೊಳ್ತಾ ಇರುವುದು ತನ್ನ ಮದುವೆಯ ಆರತಕ್ಷತೆಯಲ್ಲಿ ಬಂದಂತಹ ಸಂಬಂಧಗಳಿಗೆ ಅದನ್ನು ಕೊಡಬೇಕು ಅನ್ನುವ ಕಾರಣಕ್ಕೆ. ಅವನ ಅಪೇಕ್ಷೆ ತಪ್ಪಲ್ಲ, ಆದರೆ ತಗೊಂಡೋದಂತ ಇವನಿಗೆ ಅದು ಕ್ಷೇತ್ರದ ಪ್ರಸಾದಕಾಯಿ ಅಂತ ಗೊತ್ತಿದೆ, ಪಡೆದವರಿಗೆ ಅದೇನು ಅಂತ ಗೊತ್ತಿಲ್ಲದೆ ಅವರೇನಾದರೂ ಅದನ್ನು ಅಪವ್ಯಯ ಮಾಡಿದರೆ ಅದರಿಂದ ಬರುವ ದೋಷಕ್ಕೆ ಕೊಟ್ಟ ಇವನು ಭಾಜನನಾಗುತ್ತಾನಲ್ಲ, ನಮ್ಮ ಕ್ಷೇತ್ರಕ್ಕೆ ಬಂದ ಭಕ್ತರು ಪಾಪ ಭಾಜನರಾಗಬಾರದು ಅನ್ನುವ ಕಾರಣಕ್ಕೆ ಕೊಡ್ಲಿಲ್ಲ ಅಂತ ಒಂದು ಮಾತಾಡಿದ್ರು. ಆದ್ರಿಂದ ಕ್ಷೇತ್ರದಿಂದ ಏನಾದರೂ ನಮಗೆ ಆಕ್ಷೇಪಗಳು ಬಂದ್ರೆ ನಮ್ಮ ಉಜ್ವಲವಾದಂತಹ ಭವಿತವ್ಯಕ್ಕೆ ಮಾರಕವಾಗುವ ಸಂಗತಿಗಳಿದ್ದಾಗ ಆಕ್ಷೇಪ ಬರುತ್ತದೆ. ಏನಾದರೂ ಆಶೀರ್ವಾದ, ಅನುಗ್ರಹ, ಹೊಗಳಿಕೆ ಅಂತ ಬಂದ್ರೆ ನಮ್ಮ ಬದುಕಿನ ಅಭ್ಯುದಯಕ್ಕಾಗಿ ಬರ್ತದೆ ಅನ್ನುವುದನ್ನು ನಾವು ಮರೆಯುವಂತಿಲ್ಲ. ಬಂಧುಗಳೇ, ಈಗಾಗಲೇ ಗೌರವಾನ್ವಿತರಾದಂತಹ ಮೋಹನಾಳ್ವರು ಇಡೀ ಕ್ಷೇತ್ರದಿಂದ ನಡೆದಂತಹ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ಸುದೀರ್ಘವಾಗಿ ಹೇಳಿದ್ದಾರೆ, ಸಮಾಜಮುಖಿ ಕಾರ್ಯಗಳ ಬಗ್ಗೆ ಹೇಳಿದ್ದಾರೆ. ಇವತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುವ ನಾವು ಒಮ್ಮೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಗರ್ಭಗುಡಿಯ ಆ ಅಂಗಣವನ್ನು ಪ್ರವೇಶ ಮಾಡಿದ್ರೆ ಗಮನಿಸಬೇಕು, ಧರ್ಮದರ್ಶಿಗಳಾದವರಿಗೆ ಕ್ಷೇತ್ರದ ಬದ್ಧತೆಯನ್ನು ಅನೂಚಾನವಾಗಿ ಪಾಲಿಸಬೇಕಾದ ಹೊಣೆಗಾರಿಕೆ ಇರುತ್ತದೆ ಅನ್ನುವುದಕ್ಕೆ ಒಂದು ಸಂಗತಿಯನ್ನು ನೆನಪಿಸಬೇಕು ಅಂತಾದರೆ, ಇವತ್ತಿಗೂ ಕೂಡ ಪೂಜ್ಯರಿಗೆ ಯಾವುದೇ ಸ್ಥಾನ ಮಾನ ಗೌರವ ಕಾರ್ಯಕ್ರಮಗಳಿದ್ದರೂ ಕೂಡ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಧರ್ಮದೇವತೆಗಳ ಸೇವೆಯ ಪ್ರಶ್ನೆ ಬಂದಾಗ ಆ ಕಾರ್ಯಕ್ರಮಗಳು ಬದಿಗೊತ್ತಲ್ಪಟ್ಟು ಈ ಕಾರ್ಯವನ್ನು ಕರ್ತವ್ಯ ಅಂತ ನಿರ್ವಹಿಸುತ್ತಾರೆ. ಬಹುಶಃ ಬನ್ನಿ, ಒಮ್ಮೆ ಬೆಟ್ಟದ ಮೇಲೆ ನಿಂತು ನೋಡಿ, ರಾತ್ರಿಯಿಂದ ಬೆಳಗಾಗುವವರೆಗೆ ನಡೆಯುವಂತಹ ಧರ್ಮನೇಮದಲ್ಲಿ ವಯೋವೃದ್ಧರಾದಂತಹ ಪೂಜ್ಯರು ದೈವಗಳ ಮುಂದೆ ಕೈ ಮುಗಿದು ನಿಂತು ಅವರಾಡುವ ಮಾತುಗಳಿಗೆ ಕಿವಿ ಕೊಡುತ್ತಾರಲ್ಲ, ಯಾವುದು ಸುಲಭದ ಮಾತಲ್ಲ, ನೆನಪಿಸಿಕೊಳ್ಳಬೇಕು. ಹೆಗ್ಗಡೆಯವರೇ ಅಂತೆ ಸಂಬೋಧಿಸಿ ಕರೆದು ಧರ್ಮ ಮಾರ್ಗದಲ್ಲಿ ನಡೆಯಿರಿ, ಮಂಜುನಾಥ ಸ್ವಾಮಿಯ ಸೇವೆ ಮಾಡಿ. ಧರ್ಮ ತಪ್ಪಿದರೆ ಕಡಿದ ಶಬ್ದ ಕೇಳುವುದಿಲ್ಲ, ಬಿದ್ದ ಶಬ್ದ ಕೇಳೀತು ಅನ್ನುವಂತಹ ಎಚ್ಚರಿಕೆಯ ಮಾತನ್ನು ಸುದೀರ್ಘ ಐವತ್ತೆಂಟು ವರ್ಷಗಳ ಕಾಲ ಕೇಳ್ತಾ ಬಂದಂತಹ ಪುಣ್ಯಾತ್ಮ ಈ ಕ್ಷೇತ್ರವನ್ನು ಹೇಗೆ ನಡೆಸಿದರು ಅಂತ ಯೋಚನೆ ಮಾಡಿದರೆ ರೋಮಾಂಚನ ಆಗುತ್ತದಲ್ಲ. ಇಂತಹ ಎಚ್ಚರಿಕೆ ನಮ್ಮ ಪಾಲಿಗಿರಬೇಕು. ಮಾತ್ರವಲ್ಲ, ಇವತ್ತಿಗೆ ಅವರಿಗಿಟ್ಟ ಮುಂಡಾಸು, ಅದರ ಬಗ್ಗೆ ನಮ್ಮಲ್ಲಿ ಕೆಲವರಿಗೆ ತಿಳುವಳಿಕೆ ಇಲ್ಲದೆ ಇರಬಹುದು. ಗಮನಿಸೋಣ, ಯಾವ ಧರ್ಮ ದೇವತೆಗಳು ಆ ಧರ್ಮಪೀಠದಲ್ಲಿ ಕುಳ್ಳಿರಿಸಿ ಹೆಗ್ಗಡೆ ಅಂತ ಸಂಬೋಧಿಸಿದರೋ ಆ ಕಾಲಕ್ಕೆ ಅಧಿಕಾರದ ದ್ಯೋತಕವಾಗಿ ಸಂಬ ಕೊಟ್ಟಂತಹ ಆ ಮುಂಡಾಸು ಏನಿದೆ, ಇವತ್ತಿಗೂ ಕೂಡ ಧರ್ಮಸ್ಥಳದ ಮಂಜುನಾಥನ ಗರ್ಭಗುಡಿಯ ಮುಂಭಾಗದಲ್ಲಿ ಹೆಗ್ಗಡೆಯವರು ನಿಲ್ಲಬೇಕಾದ್ರೆ ಅದನ್ನು ಧರಿಸದೆ ನಿಲ್ಲುವಂತಿಲ್ಲ ಅಂತಂದ್ರೆ ಅದು ಧರ್ಮದೇವತೆಗಳು ಕೊಟ್ಟ ಗೌರವದ ಆಣತಿಯನ್ನು ಪಾಲಿಸ್ತಾರೆ ಅಂತರ್ಥ. ಹಾಗಾಗಿ ಅದಕ್ಕೊಂದು ಪಾವಿತ್ರ್ಯ ಇದೆ, ಅದಕ್ಕೊಂದು ಸ್ಥಾನಮಾನವಿದೆ, ಅದರಲ್ಲೊಂದು ದೈವತ್ವ ಇದೆ. ಇದನ್ನು ಗೌರವಿಸಿಕೊಂಡು ಸಾಗಬೇಕಾದಂತಹ ಹೊಣೆಗಾರಿಕೆ ನಮ್ಮದು. ಬಂಧುಗಳೇ, ಕ್ಷೇತ್ರ ಧರ್ಮಸ್ಥಳ ಮಾತ್ರವಲ್ಲ, ಪೂಜ್ಯರು ಹೋದಂತಹ ಅನೇಕ ದೇವಸ್ಥಾನಗಳ ಬಗ್ಗೆ ನಾವು ಮಾತನಾಡಿದ್ದೇವೆ, ಕೇಳಿದ್ದೇವೆ. ಇಲ್ಲೇ ಪಕ್ಕದ ಬೆಳಾಲಿನಲ್ಲಿ ಒಂದು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ಅವರ ಹತ್ರ ಮಾತಾಡಿ ಆ ದೇವಸ್ಥಾನದ ಸ್ವಚ್ಛತೆ, ಅಲ್ಲಿರುವ ವ್ಯವಸ್ಥೆಗಳು, ಅವರ ಲೆಕ್ಕಾಚಾರಗಳು ಅತ್ಯಂತ ಸ್ಪಷ್ಟವಾಗಿದ್ದನ್ನು ಗಮನಿಸಿ ಆಶ್ಚರ್ಯದಿಂದ ಇದು ಹೇಗೆ ಸಾಧ್ಯ ಆಯಿತು ಅಂತಂದಾಗ ಅವರು ಹೇಳಿದ್ದಿಷ್ಟೇ, ಈ ಕ್ಷೇತ್ರಕ್ಕೆ ನಮಗೆ ಮಾರ್ಗದರ್ಶನ ಮಾಡುತ್ತಾ ಇರುವ ಪೂಜ್ಯ ಹೆಗ್ಗಡೆಯವರು, ಆದ್ರಿಂದ ನಮ್ಮ ನಡವಳಿಕೆಯಿಂದ ಅವರ ವರ್ಚಸ್ಸಿಗೆ ಕುಂದು ಬರಬಾರದು ಅನ್ನುವ ಕಾರಣಕ್ಕೆ ಅವರಾಡಿದ ಮಾತುಗಳನ್ನು ಅಕ್ಷರಶಃ ಪಾಲಿಸ್ತೇವೆ ಅಂತ ಅವರಾಡಿದ ಮಾತು ಕೇಳಿದಾಗ ರೋಮಾಂಚನ ಅಂತ ಅನ್ನಿಸಿತ್ತು ನನಗೆ. ಆದ್ದರಿಂದ ಧರ್ಮಪೀಠದಲ್ಲಿ ಕುಳಿತು ಧರ್ಮದೇವತೆಗಳ ಪ್ರತಿನಿಧಿಯಾಗಿ ಸಮಾಜಕ್ಕೆ ಮಾಡಬೇಕಾದ ಮಾರ್ಗದರ್ಶನವನ್ನು ಮಾಡ್ತಾ ಬಂದ ಕಥೆಗಳು ನೂರಾರಿವೆ. ನೆನಪಿಸಿಕೊಳ್ಳೋಣ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮದ ಪೀಠದ ಅಧಿಕಾರ ಅದು ಜನಬಲ ಧನಬಲದಿಂದ ಸಿಗುವುದಕ್ಕಿಂತಲೂ ದೈವಬಲದಿಂದ ಮಾತ್ರ ಸಿದ್ಧಿಸ್ತದೆ ಅನ್ನುವ ಸತ್ಯವನ್ನು ಒಪ್ಪಿಕೊಂಡು ಬಂದಂತಹ ಭವ್ಯ ಪರಂಪರೆ ನಮ್ಮದು. ಆದ್ದರಿಂದ ಆ ಪೀಠವನ್ನು ಗೌರವಿಸಬೇಕಾದಂತಹ ಕರ್ತವ್ಯ ನಮ್ಮದೆಲ್ಲರಿಗೂ ಇದೆ. ಮಾತ್ರವಲ್ಲ, ಆ ಮಂಜುನಾಥ ಸ್ವಾಮಿಯ ಗರ್ಭಗುಡಿಗೆ ಒಂದು ನೀವು ಆಭರಣ ಸುಪ್ರದಕ್ಷಿಣೆ ಬಂದ್ರೆ ಅಲ್ಲಿನ ಸ್ವಚ್ಛತೆ ಇರಬಹುದು. ಗರ್ಭಗುಡಿ ಮಂಜುನಾಥ ಸ್ವಾಮಿಯದ್ದು ಸಣ್ಣದು, ಆದರೆ ಸ್ವಾಮಿಯ ಅನುಗ್ರಹ ಲೋಕವಿಶ್ರುತವಾದದ್ದು. ಹಾಗಾಗಿ ನಾವೆಷ್ಟು ಸಣ್ಣವರೇ ಆದರೂ ಕೂಡ ಅನುಷ್ಠಾನಗಳು ಅನೂಚಾನವಾಗಿ ನಡೆದಾಗ ಕ್ಷೇತ್ರ ಹೇಗೆ ವೃದ್ಧಿ ಆಗ್ತದೆ, ಆ ಕ್ಷೇತ್ರದ ಮಾಹಾತ್ಮ್ಯ ಹೇಗೆ ಜಗದಗಲದ ಪರಿಸರಿಸ್ತದೆ ಅನ್ನುವುದನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ನಾವು ನೋಡಿಕೊಳ್ಳುವುದಾಗ್ತದೆ. ಅಲ್ಲೇ ಅಣ್ಣಪ್ಪ ಸ್ವಾಮಿಗೆ ಮುಂದುವರೆದು ನಮಸ್ಕಾರ ಮಾಡಿ ಮುಂದುವರೆದು ಎಡಭಾಗದಲ್ಲಿ ನೋಡಿದ್ರೆ ಅತ್ಯಂತ ಶುಭ್ರವಾದಂತಹ ಪಾತ್ರೆಗಳ ಸಾಲು ಕಾಣಿಸ್ತದೆ. ಮುಂದೆ ಬಂದು ನೀವು ಮತ್ತೆ ಸ್ವಾಮಿಗೆ ಕೈ ಮುಗಿದು ಹೊರಗಡೆ ಬಂದ್ರೆ ದೇವರ ನಿತ್ಯ ವಿನಿಯೋಗದ ಪಾತ್ರೆಗಳನ್ನು ತೊಳೆಯುವುದನ್ನು ನೀವು ನೋಡಬಹುದು. ಇದನ್ನೆಲ್ಲ ನಿಮ್ಮ ಮುಂದೆ ಯಾಕೆ ಹೇಳ್ತೇನೆ ಅಂತಂದ್ರೆ, ಬೇರೆ ಬೇರೆ ಧರ್ಮಕ್ಷೇತ್ರಗಳಿಂದ ಬಂದ ನಾವು ನಮ್ಮ ಧರ್ಮಕ್ಷೇತ್ರಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಸಮಯಕ್ಕನುಗುಣವಾದಂತಹ ಆರಾಧನೆಯ ಮೂಲಕ ಕ್ಷೇತ್ರದ ಸಾನ್ನಿಧ್ಯ ವೃದ್ಧಿಗೆ ಹೇಗೆ ದುಡಿಯಬೇಕು ಅನ್ನುವುದನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ನಮಗೆ ಹೆಜ್ಜೆ ಹೆಜ್ಜೆಗೂ ತೋರಿಸಿಕೊಟ್ಟಿದೆ ಅನ್ನುವುದನ್ನು ಅತ್ಯಂತ ಗೌರವದಿಂದ ನಾವು ಸ್ವೀಕರಿಸಬೇಕಾಗುತ್ತದೆ. ಬಂಧುಗಳೇ, ನನ್ನ ಮುಕ್ತಾಯದ ಎರಡು ಸಂಗತಿಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಬಹುಶಃ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಬಂದಂತಹ ಯಕ್ಷಗಾನದ ಮೇಳ ಊರೂರು ಊರೂರು ಸಂಚರಿಸಬೇಕಿದ್ರೆ ಗ ನಾವೆಲ್ಲ ಕಂಡಿದ್ದೇವಲ್ಲ, ಶ್ರೀಧರ ಕ್ಷೇತ್ರ ಧರ್ಮಸ್ಥಳದ ಮೇಳದ ದೇವರ ವಾಹನ ಬಂತು ಅಲ್ಲ ಮೇಳದ ಬಸ್ ಬಂತಂದಾಗಲೇ ದೂರ ನಿಂತು ಪ್ರಭು ಮಂಜುನಾಥ ಅಂತ ಕೈ ಮುಗಿಯುವ ಜನರ ಕಥೆಗಳನ್ನು ನಾವು ಕೇಳಿದ್ದೇವೆ. ಅಲ್ಲ, ನಮ್ಮ ಗಿರೀಶಣ್ಣ ಇದ್ದಾರೆ ಇಲ್ಲಿ. ಬಹುಶಃ ತಮಗೊಂದು ಸಂತಾನ ಬೇಕು ಅಂತ ಮಂಜುನಾಥ ಸ್ವಾಮಿಯನ್ನು ಪ್ರಾರ್ಥಿಸಿ ಸಂಕಲ್ಪಿಸಿದ ಯಕ್ಷಗಾನ ಸೇವೆ ಎರಡು ತಲೆಮಾರುಗಳ ತನಕ ಅದನ್ನು ಸೇವೆ ಸಲ್ಲಿಸುವುದಕ್ಕೆ ಸಾಧ್ಯವಾಗದವನು ಇದೇ ಗರ್ಭಗುಡಿಯ ಮುಂಭಾಗದಲ್ಲಿ ನಿಂತು, ಸ್ವಾಮಿ ನನ್ನ ಹತ್ರ ಸಾಧ್ಯ ಆಗಲಿಲ್ಲ, ಸತ್ಸಂತಾನವನ್ನು ಕೊಟ್ಟಿದ್ದಿ, ಇವತ್ತಲ್ಲ ನಾಳೆ ನೆರವೇರಿಸ್ತೇನೆ ಅಂತ ಕಣ್ಣೀರು ಹಾಕ್ತಾ ಹತ್ತು ರೂಪಾಯಿ ಕಾಣಿಕೆ ಹಾಕಿ ಕೈ ಮುಗಿದು ಹೋದವನ ಕೈಯನ್ನು ಮಂಜುನಾಥ ಸ್ವಾಮಿ ಇವತ್ತಿನವರೆಗೆ ಬಿಡಲಿಲ್ಲ, ಅವರ ವಂಶವನ್ನು ಬೆಳಗಿಸಿಕೊಟ್ಟಿದ್ದಾರೆ. ಇಂಥದ್ದೊಂದು ಸನ್ನಿಧಾನ ರಂಗಸ್ಥಳವನ್ನು ಚಲಿಸುವ ದೇವಾಲಯ ಅಂತ ಗೌರವಿಸಿ ಆ ರಂಗಸ್ಥಳದಲ್ಲಿ ಮಾನಸಮ್ಮಾನಗಳನ್ನು ನಡೆಸುವಾಗ ಇದು ಯಕ್ಷಗಾನ ಮೇಳದ ಸಮ್ಮಾನವಲ್ಲ, ಚಲಿಸುವ ರಂಗಸ್ಥಳವಾದ್ದರಿಂದ ಮಂಜುನಾಥ ಸ್ವಾಮಿಯ ಅಂಗಣದಲ್ಲಿ ನಡೆಯುವ ಅಭಿನಂದನೆ ಅಂತ ನೀವು ಸ್ವೀಕರಿಸಬೇಕು ಅಂತ ಭಕ್ತರಲ್ಲಿ ಹೇಳಿದಾಗ ಅವರು ರೋಮಾಂಚನಗೊಂಡು ಸ್ವೀಕರಿಸಿ ಸ್ವೀಕರಿಸಿದ ಕಥೆ ಇದೆಯಲ್ಲ, ಅಂಥದ್ದು ನೂರಾರು ಇದೆ. ಏನೇ ಇರಲಿ, ಇಷ್ಟು ಮಾತ್ರ ಹೇಳೋಣ. ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳಿಂದ, ಶಿಕ್ಷಣ ಕ್ಷೇತ್ರಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬೆಂಬಲವಾಗಿ ನಿಂತ ಮಂಜುನಾಥ ಸ್ವಾಮಿಯನ್ನು, ಧರ್ಮದೇವತೆಗಳನ್ನು, ಅಣ್ಣಪ್ಪ ಸ್ವಾಮಿಯನ್ನು ನಂಬಿ ಪ್ರಾರ್ಥಿಸಿಕೊಂಡು ಬಂದ ಅನೇಕ ಭಕ್ತರು ಈ ಸಭೆಯಲ್ಲಿ ಇವತ್ತು ಜೊತೆಯಾಗಿದ್ದೀರಿ. ಇಷ್ಟು ಮಾತ್ರ ಪ್ರಾರ್ಥಿಸಬಹುದು ನಾವು. ಕ್ಷೇತ್ರದ ಪ್ರತಿಯೊಂದು ಸತ್ಕರ್ಮಗಳು ನಮಗೆ ಪ್ರೇರಣೆಯಾಗಲಿ. ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ನಮ್ಮ ನಮ್ಮ ಸಾಮರ್ಥ್ಯಾನುಸಾರ ಯಾವ ಒಳ್ಳೆಯ ಕೆಲಸಗಳನ್ನು ಮಾಡುವುದಕ್ಕೆ ಸಾಧ್ಯವೋ ಅದರಿಂದ ಪ್ರೇರಣೆ ಪಡೆದು ನಾವು ಮುಂದುವರಿಯೋಣ. ಯಾಕೆ ಅಂದರೆ ನಮ್ಮ ಊರಿನಲ್ಲಿ ಹೊಸ ದೇವಸ್ಥಾನ ಕಟ್ಟುತ್ತೇವೆ ಅಂತಂದಾಗ ಸಭೆಯಲ್ಲಿ ಮೊದಲು ನಿರ್ಣಯ ಆಗುವುದೇ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೊಂದು ಮನವಿ ಕೊಡಿ ಅನ್ನುವ ನಿರ್ಣಯ.
ಅಲ್ಲಿಂದ ಮುಂದಕ್ಕೆ ನಮ್ಮ ದೇವ ನಮ್ಮ ಊರಲ್ಲಿ ದೇವಸ್ಥಾನ ಹಾಳು ಬಿದ್ದಿದೆ, ಆದ್ದರಿಂದ ಗ್ರಾಮಕ್ಕೆ ಅರಿಷ್ಟ ಆಗಿದೆ ಅಂತ ಹೇಳಿದಾಗ ನಮಗೆ ನೆನಪಾದ್ದು ಧರ್ಮೋತ್ಥಾನ ಟ್ರಸ್ಟ್ ಮುನ್ನೂರಕ್ಕೂ ಮಿಕ್ಕಿದ ದೇವಸ್ಥಾನಗಳನ್ನು ಜೀರ್ಣೋದ್ಧಾರಗೊಳಿಸಿ ಆ ಗುಡಿಯಲ್ಲಿ ನಂದಾದೀಪ ಬೆಳಗುವಂತೆ ಮಾಡಿದಂತಹ ಪಾವನ ಕ್ಷೇತ್ರ ಧರ್ಮಸ್ಥಳದ ಈ ಅಂಗಣದಲ್ಲಿ ನಾವು ನಿಂತಿದ್ದೇವಲ್ಲ, ಮಾತು ಬಿಡ ಮಂಜುನಾಥ, ಅಲ್ಲೆಲ್ಲೋ ನಿಂತು ಬೇಡಿದ್ದನ್ನು ಕೇಳಿದ ಮಂಜುನಾಥ ಈ ಜಾಗದಲ್ಲಿ ನಾವು ಮಾಡಿದ ಸಂಕಲ್ಪವನ್ನು ಸತ್ಯವಾಗಿಸದೇ ಬಿಡುವುದಕ್ಕೆ ಸಾಧ್ಯವೇ? ಹಾಗಾಗಿ ಸತ್ಸಂಕಲ್ಪದೊಂದಿಗೆ ಮುಂದರಿ ಮುನ್ನಡೆಯೋಣ. ಹಿರಿಯರು ಪ್ರಾರ್ಥನೆ ಮಾಡುತ್ತಾ ಬಂದರು, ದುರ್ಜನರೆಲ್ಲ ಒಳ್ಳೆಯವರಾಗಲಿ, ಒಳ್ಳೆಯವರಿಗೆಲ್ಲ ಸನ್ಮಂಗಲವಾಗಲಿ ಅಂತ ಪ್ರಾರ್ಥಿಸಿದ್ದಾರಲ್ಲ, ಆ ಪ್ರಾರ್ಥನೆಗಳನ್ನು ನಾವು ಮಾಡ್ತಾ ಮಾಡ್ತಾ ಬರಬೇಕು. ಬಹುಶಃ ಇವತ್ತು ಬೆಳಿಗ್ಗೆ ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ಸುಧಾಕರ ಶೆಟ್ಟಿಯವರೊಂದು ಮಾತನ್ನು ಉಲ್ಲೇಖ ಮಾಡ್ತಾರೆ. ಬಂಧುಗಳೇ, ನಾವು ದೇವರಲ್ಲಿ ಪ್ರಾರ್ಥಿಸಬೇಕಾದ್ದು ಕೆಟ್ಟವರಿಗೆ ಕೆಡುಕಾಗಲಿ ಅಂತ ಹೇಳಬೇಡಿ, ಕೆಟ್ಟವರೆಲ್ಲ ಒಳ್ಳೆಯವರಾಗಲಿ, ಅವರ ಬಾಯಲ್ಲಿ ಅಮೃತ ತುಲ್ಯವಾದಂತಹ ಮಾತುಗಳು ಬರುವಂತೆ ಭಗವಂತ ಅನುಗ್ರಹ ಮಾಡಲಿ ಅಂತ ಧರ್ಮಕ್ಷೇತ್ರದಲ್ಲಿ ಪ್ರಾರ್ಥಿಸಬೇಕು ಅನ್ನುವಂತಹ ಮಾತನ್ನು ನಮಗೆ ಬೋಧಿಸಿದವರವರು. ಆದ್ದರಿಂದ ಸಜ್ಜನರ ಕ್ಷೇಮಕ್ಕಾಗಿ ಪ್ರಾರ್ಥಿಸೋಣ. ದುರ್ಜನರು ಸಜ್ಜನರಾಗಿ ಪರಿವರ್ತನೆ ಹೊಂದುವುದಕ್ಕೆ ನಮ್ಮ ಪ್ರಾರ್ಥನೆ ಇರಲಿ. ಉಳಿದಂತೆ ತೀರ್ಮಾನ ಕೊಡುವುದಕ್ಕೆ ಮಂಜುನಾಥ ಸ್ವಾಮಿ ಇದ್ದಾರೆ, ಧರ್ಮದೇವತೆಗಳಿದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾನೆ ಅಂತಂದ ಮೇಲೆ ನಮಗೆ ಭಯವ ಯಾಕೆ? ಹಾಗಾಗಿ ನಾನು ಪ್ರಾರ್ಥಿಸುವುದಿಷ್ಟೇ, ಎಲ್ಲರೂ ಧರ್ಮ ಮಾರ್ಗಾವಲಂಬಿಗಳಾಗೋಣ. ಹಾಗಾದರೆ ಕಟ್ಟ ಕಡೆಯ ಸಂದೇಶ ಹೇಮಾವತಿ ಅಮ್ಮನವರು ವೇದಿಕೆ ಮುಂಭಾಗದಲ್ಲಿದ್ದಾರೆ. ಅಮ್ಮ, ಅವತ್ತು ಪೂಜ್ಯ ಹೆಗ್ಗಡೆಯವರ ಸುವರ್ಣ ಮಹೋತ್ಸವ ಪಟ್ಟಾಭಿಷೇಕದ ಸಮಾರೋಪ ಸಮಾರಂಭದಲ್ಲಿ ನೀವೊಂದು ಮಾತನ್ನು ಹೇಳಿದಿರಿ. ಇವತ್ತು ನಿಮ್ಮ ಮುಂದೆ ನಾನು ನೆನಪಿಸಬೇಕು. ಪೂಜ್ಯ ಹೆಗ್ಗಡೆಯವರು ವಸ್ತು ಸಂಗ್ರಹಾಲಯದಲ್ಲಿ ವಸ್ತುಗಳನ್ನು ಸಂಗ್ರಹ ಮಾಡ್ತಾರೆ. ಯಾರೋ ತಂದುಕೊಟ್ಟ ಹಳೆಯ ವಸ್ತುಗಳನ್ನು ತನ್ನ ಶಾಲಿನ ಮೂಲಕ ಧೂಳು ಒರೆಸಿ ಅದನ್ನು ಮದುಮಗಳಂತೆ ಸಿಂಗಾರಗೊಳಿಸ್ತಾರೆ. ನಾವು ಮಾತ್ರ ಅದನ್ನು ನೋಡಿದ ತಕ್ಷಣ ಮೂಗು ಮುಚ್ಚಿ ಬದಿಗೆ ಹೋಗುತ್ತೇವೆ ಅಂತ ಅಮ್ಮ ಒಂದು ಮಾತು ಹೇಳಿದರು. ಆವತ್ತು ನೆನಪು ಮಾಡಿಕೊಂಡೆವು, ಕೇವಲ ವಸ್ತುವಿನ ಧೂಳು ಒರೆಸಿದ್ದಲ್ಲ, ಮದ್ಯವರ್ಜನ ಶಿಬಿರದ ಮೂಲಕ ಮದ್ಯ ವ್ಯಸನಿಗಳ ಕುಟುಂಬದ ಕಣ್ಣೀರನ್ನು ಆ ಶಾಲು ಒರೆಸಿದೆ ಅನ್ನುವುದನ್ನು ಅರ್ಥೈಸಿಕೊಳ್ಳಬೇಕು. ಮಾತ್ರವಲ್ಲ, ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆಗಳ ಮೂಲಕ ಈ ಸಮಾಜದ ಅಜ್ಞಾನದ ಧೂಳನ್ನು ಒರೆಸಿತು. ಎಂತೆಂತಹ ಈ ಸಮಾಜದ ಧೂಳುಗಳನ್ನು ಒರೆಸಿದರೂ ಕೂಡ ಬಂಧುಗಳೇ, ಮಂಜುನಾಥ ಸ್ವಾಮಿಯ ಕೃಪೆಯಿಂದ, ಹೆಗ್ಗಡೆ ಪರಂಪರೆಯ ಪರಮಾನುಗ್ರಹದಿಂದ, ಧರ್ಮದೇವತೆಗಳ ಕಾರಣದಿಂದ, ಹೆಗ್ಗಡೆಯವರು ಸಂಚರಿಸಲಿ ಬೆಂಗಾವಲಾಗಿ ನಿಂತ ಅಣ್ಣಪ್ಪ ಸ್ವಾಮಿಯ ಕೃಪೆಯಿಂದ ಪೂಜ್ಯ ಹೆಗ್ಗಡೆಯವರ ಶಾಲೆಗೆ ಇವತ್ತಿಗೂ ಧೂಳು ಅಂಟ್ಲಿಲ್ಲ, ಮುಂದಕ್ಕೂ ಧೂಳು ಅಂಟದಂತೆ ಸ್ವಾಮಿ ರಕ್ಷಿಸ್ತಾರೆ. ಆದ್ದರಿಂದ ನಮಗೊಂದೇ ಒಂದು ಭರವಸೆ, ನಾವು ಸೋತು ಬಳಲಿ ಬೆವರಿಳಿಸಿಕೊಂಡಾಗ ಆ ಶಾಲು ನಮ್ಮ ಹಣೆಯ ಬೆವರನ್ನು ಒರೆಸಿದೆ. ನಮಗೆ ಸೋತು ಕಂಗೆಟ್ಟು ಕೈ ಚಾಚಿದಾಗ ಆ ಶಾಲು ಸೆರಗಾಗಿ ನಮಗೆ ಆಶ್ರಯವನ್ನು ಕೊಟ್ಟಿದೆ, ಬಂದವರಿಗೆ ಅನ್ನವನ್ನು ಕೊಟ್ಟಿದೆ. ಜಗತ್ತಿನಲ್ಲಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಅವರವರ ಅಭಿಪ್ರಾಯಗಳನ್ನು ಹೇಳುವಂತಹ ಹಕ್ಕು ಎಲ್ಲರಿಗೂ ಇರಬಹುದು. ಆದರೆ ಸೇರಿರುವ ಸಜ್ಜನ ಸಮುದಾಯ ಒಮ್ಮೆ ಕಿವಿಯಾನಿಸಿ ಕೇಳ್ತಾ ಕೇಳ್ತಾ ಛತ್ರದ ಗಣಪತಿಯೊಮ್ಮೆ ನೆನಪು ಮಾಡಿಕೊಳ್ಳಿ. ಅಗಾಧವಾದಂತಹ ಕಿವಿ, ಮೊರದಂತಹ ಕಿವಿ, ಅದು ಆಡತಾ ಆಡತಾ ಜಳ್ಳನ್ನು ದೂರ ಮಾಡಿ ಗಟ್ಟಿ ಕಾಳನ್ನು ಮಾತ್ರ ಸ್ವೀಕರಿಸುವಂತೆ ನಮಗೆ ಅನುಗ್ರಹ ಮಾಡುವುದಾದರೆ ಕೇಳುವ ಸಾವಿರ ಸಂಗತಿಗಳಲ್ಲಿ ಒಳ್ಳೆಯ ವಿಚಾರಗಳನ್ನು ನಮ್ಮೊಳಗೆ ಇಳಿಸಿಕೊಂಡು ನಾವು ಸಜ್ಜನರಾಗೋಣ, ಕೆಟ್ಟ ವಿಚಾರಗಳು ತೂರಿ ಹೋಗಲಿ. ಅದರಿಂದಾಚೆಗೆ ನಾವು ಪ್ರಾರ್ಥಿಸಬೇಕಾದಿಷ್ಟೇ, ಧರ್ಮ ಮಾರ್ಗಾವಲಂಬಿಗಳಾಗಿ ಕ್ಷೇತ್ರದ ಪರವಾಗಿ ಪೂಜ್ಯ ಹೆಗ್ಗಡೆಯವರನ್ನು ಅನುಸರಿಸಿ ಸಾಗುವಂತಹ ಭಾಗ್ಯ ನಮ್ಮ ನಿಮ್ಮದಾಗುವಂತೆ ದೇವರು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತಿಗೆ ಮಂಗಲದ ಚುಕ್ಕಿ ಇಳ್ತೇನೆ. ಎಲ್ಲರಿಗೂ ನಮಸ್ಕಾರ.